ಸರ್, ಊಟ ಸ್ವಲ್ಪನೂ ಚೆನ್ನಾಗಿಲ್ಲ ನೋಡಿ. ಇಷ್ಟೊಂದ ಸಾಲ್ಟ್ ಹಾಕೋದು? ಅಪ್ಪ, ಏನು ಖಾರ ಉಪ್ಪು! ಅಯ್ಯೋ, ಹೋಟ್ಲ್ ನೋಡಿದ್ರೆ ಹೊರ್ಗಡೆಯಿಂದ ಹೇಗಿದೆ, ಒಳಗಡೆ ಬಂದರೆ ಊಟ ನೋಡಿದ್ರೆ ಹಿಂಗಿದೆಯಲ್ಲ ಸರ್. ಬನ್ನಿ, ನಾನು ಅದಕ್ಕೆ ಹೇಳಿದ್ದು ಒಂದು ಹೋಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಬೇರೆ ಕಡೆ ಒಂದು ಹೋಟ್ಲಿಗೆ ಅಂತ ಹೇಳಿ ಹೇಳಿದ್ದು. ಆದರೆ ನೀವು ಇಲ್ಲಿ ಕರ್ಕೊಂಡು ಬಂದ್ರಿ, ಚೆನ್ನಾಗಿದೆ, ಹೊಸ್ದಾಗಿ ಓಪನ್ ಆಗಿದೆ ಅಂತ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಬಂದರೆ, ಆದರೆ ಒಳಗಡೆ ಹಿಂಗೆ. ಯಾವುದೇ ಆಗಲಿ ಸಣ್ಣ ಹೋಟ್ಲಿಗೆ ಹೋಗಬೇಕು, ಚೆನ್ನಾಗೆ ಮಾಡಿಕೊಡೋ ಅಂಥ ಹೋಟ್ಲಿಗೆ ಹೋಗಬೇಕು, ಇಷ್ಟೇ ಇಂಥದ್ದೆಲ್ಲ.
ನಾನು ಹೇಳ್ದೆ ಇವರಿಗೆ, ಅಯ್ಯೋ ಸ್ವಲ್ಪನೂ ಚೆನ್ನಾಗಿಲ್ಲ ಕಣಪ್ಪ, ಚೆನ್ನಾಗಿಲ್ಲ ನೋಡು. ನಾನು ಅದನ್ನು ಸ್ವಲ್ಪ ಟೇಸ್ಟ್ ಮಾಡಿ ನಾನು ಅದನ್ನು ತಿನ್ನಲೇ ಇಲ್ಲ ನೋಡು. ಅದರೊಳಗಡೆ ಗೊದ್ದ ಜಿರಳೆ ಎಲ್ಲ ಬಿದ್ದಿದ್ದಾವೆ. ಇವೆಲ್ಲ ಎಲ್ಲಿಂದ ಬಂದವು? ಅಲ್ಲ, ಹಿಂಗೆಲ್ಲನ ಮಾಡಿಕೊಟ್ರೆ ಹೆಂಗೆ ತಿಂತಾರೆ ಅನ್ನೋದು ಬೇಡವಾ ಇವ್ರಿಗೆ? ಒಟ್ಟಿಗೆ ತಿನ್ನೋದು ಅದೇನೇನು, ನಾವೇನೇನು ಪ್ರಾಣಿಗಳಲ್ಲ, ನಾವು ಮನುಷ್ಯರು. ಅವ್ರನ್ನ ಕರೆದು ಕೇಳ್ರಿ ಅವ್ರ ಓನರ್ನ.
ಮಾಡೋರು ಹೋಟ್ಲಾಕ್ ಇಟ್ಕೊಂಡಿದ್ದಾರೆ. ಇವಾಗಿನ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆದರೆ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ಇವ್ರು ಈ ರೀತಿ ಮಾಡಿದ್ರೆ ಯಾರು ಬರ್ತಾರೆ ಹೇಳು? ನಾವೇನೋ ಬಿಡು ಚೆನ್ನಾಗೈತೆ ಚೆನ್ನಾಗಿರುತ್ತೆ ಅಂತ ಹೇಳಿ ಬಂದರೆ ಇದೇನಿದು? ನನ್ನ ಮಗ ನಿನ್ನೆ ಗಂಧ ಕಣಮ್ಮ. ಹಾಂ, ನಿನ್ನ ಮಗ ಹೇಳ್ದ, ಅಪ್ಪ ಹೊಸ್ದಾಗಿ ಹೋಟೆಲಲ್ಲಿ ಓಪನ್ ಆಗಿದೆ, ಅಲ್ಲಿಗೆ ಹೋಗಿ ತುಂಬ ಟೇಸ್ಟಿಯಾಗಿರುತ್ತೆ, ನಾನು ನಿನ್ನೆ ಹೋಗಿದ್ದೆ ಚೆನ್ನಾಗಿತ್ತು ಅಂತ ನಿನ್ನ ಮಗನೇ ಹೇಳಿದ್ದು. ಅದಕ್ಕೆ ನಾನು ಇಲ್ಲಿ ಕರ್ಕೊಂಬಂದಿದ್ದು.
ಏ ನೀನು ಇದ ಯಾವುದು ಅಲ್ಲಿ ಇನ್ನೊಂದಿತ್ತು, ಅದಕ್ಕಾದ್ರೂ ಹೋಗ್ಬೋದಾಗಿತ್ತು.
ಯಾರಪ್ಪ ಓನರು? ಏ ಓನರ್ನು ಕರಿಯಪ್ಪ, ಓನರ್ನು ಕರಿ, ಕರಿ ಓನರ್ನು ಕರಿ.
ಸರ್ ಹೇಳಿ, ಏನು ಬೇಕಾಗಿತ್ತು ಸರ್? ಏನು ಬೇಡಮ್ಮ, ತಗೊಂಡಿರೋದೇ ತಿನ್ನಕ್ಕಾಗ್ತಾ ಇಲ್ಲ, ನಾಯಿಗೆಲ್ಲಾದ್ರೂ ಇಟ್ಬಿಡಿ. ನಾವು ಮನುಷ್ಯರು ಕಣಮ್ಮ, ಪ್ರಾಣಿಗಳಲ್ಲ, ಪ್ರಾಣಿಗಳಲ್ಲ ಕಣಮ್ಮ ನಾವು. ಪ್ರಾಣಿಗಳು ತಿನ್ನೋದನ್ನು ಈಗಿರೋದಿಲ್ಲ. ಇವಾಗ ಒಳ್ಳೆ ಮನೆ ನಾಯಿ ಸಾಕಿರ್ತಾರಲ್ಲ, ಅದಕ್ಕೆ ಸಮೇತ ಎಂತೆಂಥ ಊಟ ಹಾಕ್ತಾರೆ ಗೊತ್ತಾ? ಹಾಂ, ನಿಂತಕ್ಕೆ ಊಟ ಕೊಟ್ಟಿದ್ದೀರಲ್ಲ, ಇಷ್ಟು ಹೋಟ್ಲು ನೋಡಿದ್ರೆ ಹೊರಗಡೆ ನೋಡಿದ್ರೆ ಎಷ್ಟು ಚೆನ್ನಾಗಿದೆ, ಊಟ ನೋಡಿದ್ರೆ ಇಷ್ಟು ಅಸಹ್ಯವಾಗಿ ಕೆಟ್ಟದಂಗೆ ಮಾಡಿದ್ದೀರಲ್ಲ. ಅಯ್ಯೋ ಮೇಡಮ್, ಏನಾಯಿತು? ಯಾಕೆ ಮೇಡಮ್, ಏನಾಗಿದೆ? ಯಾಕೆ ಊಟ ಚೆನ್ನಾಗಿಲ್ವಾ?
ಅದರಲ್ಲಿ ನೋಡಿ ಬನ್ನಿ, ಜಿರಳೆ, ಗೊದ್ದ, ಸೀಮೆ, ಉಪ್ಪು, ಖಾರ ಎಲ್ಲ ಜಾಸ್ತಿ ಆಗಿದೆ. ಅದೇ ತಿನ್ನೋಕ್ಕಾಗುತ್ತೆ? ಹಿಂಗೊಂದು ತುತ್ತು ಹಿಂಗೆ ಇಕ್ಕೊಬಿಟ್ನಪ್ಪ ನನಗೆ. ಬಾಯಾಗ ಇಕ್ಕೊಂಡಿದ ತಕ್ಷಣ ವಾಮಿಟು ವಾಮಿಟು ವಾಮಿಟು, ಸ್ಮೆಲ್ಲು ಚೆನ್ನಾಗಿಲ್ಲ. ಅಲ್ಲ ಮೇಡಮ್, ಈ ರೀತಿ ಯಾಕೆ ಮಾಡ್ತೀರಾ? ಹೋಟೆಲ್ ನೋಡಿದ್ರೆ ಹೊರಗಡೆ ಎಷ್ಟು ಚೆನ್ನಾಗಿದೆ. ನಾನು ನಮ್ಮ ಸರ್ನ ನಮ್ಮ ಮೇಡಮ್ನ ಇಲ್ಲಿಗೆ ಕರ್ಕೊಂಡು ಬಂದೆ. ನಾನು ಇಲ್ಲೇ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಚೆನ್ನಾಗಿದೆ, ಬನ್ನಿ ಇಲ್ಲೇ ಹೋಟೆಲ್ ಚೆನ್ನಾಗಿದೆ ಅಂತೇಳಿ ಕರ್ಕೊಂಡು ಬಂದೆ. ಆದರೆ ಊಟ ನೋಡಿದ್ರೆ ಹಿಂಗಿದೆ. ನಮ್ಮ ಮೇಡಮ್ ಇಲ್ಲೇ ಬಿಟ್ಬಿಟ್ಟು ಬೇಡ ಅಂತೇಳಿ ಸೈಡ್ಗೆ ಹೋಗಿ ಎದ್ಬಿಟ್ರು. ಅದು ವಾಸನೆನೇ ನೋಡೋಕ್ಕಾಗ್ತಿಲ್ಲ, ಅಷ್ಟು ಇದ್ರಾಗಿದೆ, ಕೆಟ್ಟಾಗಿದೆ, ತಿನ್ನೋಕ್ಕಾಗ್ತಾ ಇಲ್ಲ ಅಂತ. ಅವ್ರು ಇಷ್ಟಪಟ್ಟು ಪಾಪ ಬಿರಿಯಾನಿ, ಮೊಟ್ಟೆ, ಕಬಾಬ್ ಎಲ್ಲ ತೊಗೊಂಡ್ರು. ಅಲ್ಲ, ಈ ರೀತಿ ಮಾಡಿದ್ರೆ ಹೆಂಗೆ ಮೇಡಮ್? ಇನ್ನೊಬ್ಬರು ಯಾರಾದರೂ ಬರಬೇಕೋ ಬೇಡವೋ? ಅಲ್ಲ, ಇವಾಗಿನ ಕಾಯಿಲೆ ನೀವೇ ಹೇಳಿದ್ದೀರ, ಇಂಥ ಊಟ ತಿಂದ್ಬಿಟ್ರೆ ಇನ್ನು 6 ದಿನ ಬದುಕೋರು 3 ದಿವ್ಸಕ್ಕೆ ಹೋಗ್ಬಿಡ್ತಾರೆ ಅಷ್ಟೇ. ಯಾಕೆ ಏನಾಯಿತು ಪುಣ್ಯ?
ಮಿಸ್ಟೇಕ್ ಆಗಿದೆ, ಸಾರಿ. ನೆಕ್ಸ್ಟ್ ಟೈಮ್ ಈ ರೀತಿ ಆಗೋದಿಲ್ಲ, ಕ್ಷಮಿಸ್ಬಿಡಿ.
ನಾವು ನೆಕ್ಸ್ಟ್ ಟೈಮ್ ಈ ರೀತಿ ಆಗ್ದಂಗೆ ನೋಡ್ಕೊಳ್ತೀವಿ.
ಏನಮ್ಮ ನೋಡ್ಕೊಳ್ಳೋದು? ಏನು ನೋಡ್ಕೊಳ್ಳೋದು? ಅಲ್ಲ, ಚಾರ್ಜ್ ನೋಡಿದ್ರೆ ಸಿಕ್ಕಾಬಟ್ಟೆ ಚಾರ್ಜ್ ಮಾಡ್ತೀರಾ. ಹಾಂ, ಅದು ನೀವು ಅಮೌಂಟ್ ತಗೊಳ್ಳೋದು ಸರಿಯಾಗಿ. ಈ ಹೋಟೆಲ್ ನೋಡಿದ್ರೆ ಹಿಂಗಿದೆ, ಆದರೆ ನೀವು ಈ ರೀತಿ ಮಾಡೋದು ತಪ್ಪಲ್ವಾ? ಹಿಂಗೆಲ್ಲ ಮಾಡಬಾರ್ದು ನೀವು. ಸರ್, ಏನಾಗಿದೆ ಪುಣ್ಯ, ಏನಾಯಿತು?
ಇಲ್ಲಿ ನೋಡಲ್ಲವ, ಊಟದಲ್ಲಿ ಜಿರಳೆ ಸಿಕ್ಕಿದೆಯಂತೆ, ಗೊದ್ದ ಸಿಕ್ತಂತೆ, ಸೀಮೆ ಸಿಕ್ತಂತೆ, ಮತ್ತು ಸಾಲ್ಟು ಎಲ್ಲ ಖಾರ ಎಲ್ಲ ಜಾಸ್ತಿ ಆಗಿದೆಯಂತೆ. ನೋಡು, ಜಾಸ್ತಿ ಆಗಿದೆ, ತಿನ್ನೋಕ್ಕಾಗ್ತಾ ಇಲ್ಲ, ಟೇಸ್ಟಿ ಆಗಿಲ್ಲ ಅಂತ ಹೇಳ್ತಾವ್ರೆ.
ಹೌದಾ? ನಿನ್ನೆ ಎಲ್ಲ ಚೆನ್ನಾಗೇ ಇತ್ತಲ್ಲ, ಅವರು ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಎಲ್ಲ ನಿನ್ನೆ ಟೇಸ್ಟ್ ಮಾಡಿದ್ವಲ್ಲ, ತುಂಬ ಚೆನ್ನಾಗಿತ್ತು. ಈ ರೀತಿ ಎಂದೂ ಆಗಿರಲಿಲ್ವಲ್ಲ. ಹಾಂ, ನಿನ್ನೆ ಮೊನ್ನೆ ಎಲ್ಲ ನಾವು ಇಲ್ಲೇ ಊಟ ಮಾಡಿದ್ವಿ, ನಾವು ಇಲ್ಲೇ ತಿಂದ್ವಿ, ಎಲ್ಲ ಟೇಸ್ಟಿಯಾಗಿ ತುಂಬ ಚೆನ್ನಾಗಿದೆ. ಅವರು ಚೆನ್ನಾಗಿ ಮಾಡೋ ಅಂಥ ಭಟ್ರನ್ನ ಕರೆಸಿ ನಾವು ಮಾಡಿಸ್ತಾ ಇರೋದು. ಚೆನ್ನಾಗಿದೆ. ಎಲ್ಲ ಬೈ ಮಿಸ್ಟೇಕಾಗಿ ಆಗಿದೆ ಮೇಡಮ್, ಸಾರಿ. ನೆಕ್ಸ್ಟ್ ಟೈಮ್ ಈ ರೀತಿ ಆಗದೇ ಇರೋ ಥರ ನೋಡ್ಕೊಂತೀನಿ. ಕಿರಣ, ಕಿರಣ, ಇನ್ನೊಂದು ಬೇರೆದು ಇದನ್ನು ಎತ್ಕೊಂಡೋಗಿ ಬೇರೆ ತಂದು ಕೊಡ್ಬಾ.
ಬೇಡಪ್ಪ ಬೇಡ. ಈ ಊಟನೂ ಬೇಡ, ಏನು ಬೇಡ, ನಾವು ಬೇರೆ ಹೋಟ್ಲಿಗೆ ಹೋಗ್ತೀವಿ. ಏನು ಚೆನ್ನಾಗಿಲ್ಲ ಕಣಪ್ಪ, ಏನು ಬೇಡ, ಚೆನ್ನಾಗಿಲ್ಲ, ಬೇಡ. ಬರ್ರಿ ರೀ, ಹೋಗೋಣ ಬರ್ರಿ. ನೋಡಪ್ಪ, ನಾವು ಅದರಲ್ಲಿ ಒಂದು ತುತ್ತೂ ತಿಂದಿಲ್ಲ, ನಾವು ಅಮೌಂಟ್ ಅಂತೂ ಕೊಡೋಕ್ಕಾಗಲ್ಲ. ಇರಲಿ, ಪರವಾಗಿಲ್ಲ ಬಿಡ್ರಿ ಮೇಡಮ್, ನೆಕ್ಸ್ಟ್ ಟೈಮು ಈ ರೀತಿ ಆಗೋದಿಲ್ಲ. ಏನೋ ಬೈ ಮಿಸ್ಟೇಕ್ ಆಗಿದೆ, ಎಲ್ಲದರಲ್ಲೂ ಒಂದೊಂದು ಸತಿ ಮಿಸ್ಟೇಕ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಯಾವುದು ಕರೆಕ್ಟಾಗಿ ಕೆಲಸ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಬೈ ಮಿಸ್ಟೇಕ್ ಯಾವುದೇ ಆಗಲಿ, ಇವಾಗ ಮಿಸ್ಟೇಕ್ ಆಗೇ ಆಗುತ್ತಲ್ಲ. ಸೊ ಅದಕ್ಕಾಗಿ ಮೇಡಮ್ ಅರ್ಥ ಮಾಡ್ಕೊಳ್ಳಿ ಮೇಡಮ್, ಪ್ಲೀಸ್ ಮೇಡಮ್. ಈ ರೀತಿ ಆಗದೆ ಇರೋ ಥರ ನೋಡ್ಕೊತೀವಿ. ನೀವು ದುಡ್ಡು ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಬೇರೆ ನೀವು ಊಟ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗಿ, ಬಂದವ್ರು ಹಾಗೆ ಹೋಗಬೇಡಿ. ನೀವು ಅಮೌಂಟ್ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಊಟ ಮಾಡ್ಕೊಂಡು ಹೋಗಿ. ಅದು ಬೇಡ, ನೆಕ್ಸ್ಟು ಇನ್ನೊಂದು ಬೇರೆ ತರಿಸ್ತೀನಿ. ಕಿರಣ, ಕಿರಣ.
ಯಾಕಂಗಾಯಿತು? ರೋಡ್ ಸೈಡ್ ಇಟ್ಕೊಂಡಿರ್ತಾರೆ ನೋಡಿ, ಅಂಥವ್ರ ಹತ್ರ ತಿಂದ್ರೂ ಹಿಂಗಿರೋದಿಲ್ಲ. ಎಷ್ಟು ಟೇಸ್ಟಿಯಾಗಿರುತ್ತೆ. ನಾವು ಇದೇ ಚೆನ್ನಾಗಿದೆ ಹೋಟೆಲು, ಹೊರ್ಗಡೆ ಎಲ್ಲ ನೋಡೋದಕ್ಕೆ ಚೆನ್ನಾಗಿದೆ ಅಂತ ಹೇಳಿ ಬಂದರೆ ಈ ರೀತಿನ ನೀವು ಮಾಡೋದು? ಮಾಡೋದು ಸರಿ ಇಲ್ಲ. ಇವಾಗ ಇವು ರೋಡ್ ಸೈಡಲ್ಲಿ ಗೋಬಿ ಮಾಡ್ತಾ ಇರ್ತಾರೆ ನೋಡಿ, ಆ ಟೇಸ್ಟು ಇಂಥ ಹೋಟೆಲಲ್ಲಿ ಬರೋದಿಲ್ಲ. ನಾವು ಅಂದ್ಕೊಂಡು ಬರೋದಷ್ಟೇ, ದೊಡ್ಡ ಹೋಟೆಲು ಸ್ಟ್ಯಾಂಡರ್ಡ್ ಚೆನ್ನಾಗಿದೆ ಅಂತ ಹೇಳಿ ಬರ್ತೀವಿ ಅಷ್ಟೇ. ಆದರೆ ರೋಡ್ ಸೈಡ್ ಮಾರ್ತಾ ಇರ್ತಾರಲ್ಲ, ಅದ್ರ ಟೇಸ್ಟನ್ನು ನೀವು ಮಾಡೋದಿಲ್ಲ. ಇಷ್ಟು ವರ್ಸ್ಟಾಗಿ ಮಾಡಬಾರ್ದು. ಹೊಟ್ಟೆಗೆ ತಿನ್ನೋದ್ರಿ ಇದು, ಮಾಡಬೇಕು ಇಷ್ಟೊಂದು ಅಸಹ್ಯವಾಗಲ್ಲ. ಸರ್, ಬೈ ಮಿಸ್ಟೇಕ್ ಆಗಿದೆ, ಏನೋ ಮಿಸ್ಟೇಕ್ ಆಗಿದೆ, ಅವ್ರು ಬಂದು ಮಾತಾಡ್ತೀನಿ ಸರ್. ನೆಕ್ಸ್ಟು ಇವಾಗ ಸರ್ ಬೇರೆದು ಊಟ ಮಾಡಿ ಸರ್, ನೀವು ಹಾಗೆ ಹೋಗೋದು ನಮ್ಗೆ ಇಷ್ಟ ಇಲ್ಲ.
ಅಪ್ಪ, ಏನು ಬೇಡ. ಇವಾಗ ತಿಂದಿರೋದೇನೆ ಸಾಲದು. ಇನ್ನು ನಾನು ತಿಂದು ಆಮೇಲೆ ಆರೋಗ್ಯ ಕೆಡಿಸ್ಕೊಳಕ್ಕೆ ಇಷ್ಟ ಇಲ್ಲ. ಬರ್ರಿ ಎದ್ದು, ಇನ್ನು ಮಾತಾಡ್ತಾ ಇದ್ದೀರಲ್ಲ, ಬರ್ರಿ ಎದ್ದು. ಮೇಡಮ್ ಪ್ಲೀಸ್ ಮೇಡಮ್, ಹೋಗ್ಬೇಡಿ madam, madam, madam.
Madam, madam, ಒಂದು 5 ನಿಮಿಷ ನಿಂತ್ಕೊಳ್ಳಿ, ನಮ್ಗೆ ಬೇರೆ ಸಪ್ರೇಟ್ ಮಾಡಿಸ್ತೀನಿ ಮೇಡಮ್. ನೀವು ಊಟ ಮಾಡ್ಕೊಂಡೋಗಿ ಹಾಗೆ ಹೋಗ್ಬಿಡಿ, ಅಮೌಂಟ್ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಬನ್ನಿ ಮೇಡಮ್. ಮೇಡಮ್, ಮೇಡಮ್ ಬನ್ನಿ ಪ್ಲೀಸ್ ಮೇಡಮ್, ಹಾಗೆ ಹೋಗಬೇಡಿ ಮೇಡಮ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಅವ್ರು ಅಷ್ಟೇ ಮೇಡಮ್, ತುಂಬ ಸ್ಟ್ರಿಕ್ಟು, ಈ ರೀತಿ ಎಲ್ಲ ಅವ್ರು ಊಟ ಮಾಡೋದಿಲ್ಲ.
ಸರ್ ಹೇಳಿ ಸರ್ ಮೇಡಮ್ಗೆ ನೀವಾದರೂ. ಸರ್ ಬನ್ನಿ ಸರ್, ಬನ್ನಿ ಸರ್, ಹಾಗೆ ಹೋಗ್ಬೇಡಿ ಸರ್ ಪ್ಲೀಸ್.
ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ, ಊಟ ಬಿಟ್ಟು ಹಾಗೆ ಹೋಗ್ಬಾರ್ದು. ಬನ್ನಿ ಮೇಡಮ್, ಸರ್ ಬನ್ನಿ ಸರ್. ಅಯ್ಯೋ, ಹಾಗೆ ಹೋಗ್ಬಿಟ್ರು ಲವ. ಯಾಕೆ ಈ ರೀತಿ ಆಯಿತು ನೋಡೋಣ ಬಾ. ಜಿರಳೆ ಇದೆ ನೋಡು, ಎಷ್ಟಪ್ಪನ ಜಿರಳೆ. ಅಪ್ಪ, ಇದು ಎಲ್ಲಿಂದ ಬಂತು? ಯಾಕೆ ಈ ರೀತಿ ಆಯಿತು? ನೆನ್ನೆ ಮೊನ್ನೆ ಎಲ್ಲ ಟೇಸ್ಟ್ ಮಾಡಿದೆ. ಸ್ಮೆಲ್ ಬರ್ತಾ ಇದೆ ಯಾಕೋ, ಏನೋ ಮಿಸ್ಟೇಕ್ ಆಗಿದೆ ಲವ. ಏನಾಗಿದೆ ಅಂತ ಹೇಳಿ ಕಂಡುಹಿಡಿಬೇಕು.
ಏನಾಗೈತೋ ಏನೋ. ಥೋ ಅಯ್ಯಪ್ಪ, ಹಿಂಗಾಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಇನ್ನು ನೆಕ್ಸ್ಟ್ ಇರೋ ಐಟಮ್ಮು ಅದು ಹಾಗೇ ಉಳಿಸ್ಬಿಡಿ, ಅದು ಮತ್ತೆ ಯಾರಿಗೂ ಕೊಡಬೇಡಿ. ಬೈ ಮಿಸ್ಟೇಕಾಗಿ ಆಗಿರುತ್ತೆ ಪುಣ್ಯ, ಏನು ಮಾಡೋಕ್ಕಾಗಲ್ಲ. ಅಲ್ಲ, ಈ ರೀತಿ ಹಿಂಗೆ ಜಿರಳೆ ಮತ್ತು ಅದೆಲ್ಲ ಹಿಂಗೆ ಬಂತು, ಹಾಂ, ಯಾಕೆ ಈ ರೀತಿ ಆಗ್ತೈತೆ? ಬೆಳಗ್ಗೆ ಒಬ್ಬರು ಅವರು ಹಂಗೆ ಅಂತ ಹೇಳಿದ್ರು. ಬೆಳಗ್ಗೆ ಯಾರೋ ಏನೋ ಚಿತ್ರಾನ್ನನೋ ಏನೋ ತಿಂದ್ವಿ, ಅದರಲ್ಲಿ ಏನೋ ಸಿಕ್ತು ಅಂತ ಹೇಳ್ತಾಯಿದ್ರು. ಈ ರೀತಿ ಮಾಡಬೇಡ್ರಿ, ಹೊಸ ಹೋಟೆಲ್ ಅಂತ ಬಂದರೆ ನೀವು ಈ ರೀತಿ ಮಾಡ್ತಾ ಇದ್ದೀರಲ್ಲ ಅಂತ ಕೇಳಿದ್ರು. ನನಗೆ ಬೇಜಾರಾದಂಗೆ ಆಗ್ಬಿಡ್ತು.
ಅಯ್ಯೋ, ಈ ರೀತಿ ಆದರೆ ಭಾಳ ಬೇಜಾರಾಗುತ್ತೆ. ಈ ವಿಷಯನ ಫಸ್ಟ್ ನಮ್ಮ ವರ್ಷ ಮಾವನಿಗೆ ಹೇಳ್ಬೇಕು. ಹೇಳಿದ್ರೆ ಏನೋ ಒಂದು ಮಾಡ್ತಾರೆ. ಏನಾಗ್ತಾ ಇದೆ ಅಂತ ಕಂಡುಹಿಡಿಬೇಕು, ಎಲ್ಲಿ ಏನಾಗ್ತಾ ಇದೆ ಅಂತ.
ಹೊಟ್ಟೆ ಕಿಚ್ಚಿನ ಜನ ಪುಣ್ಯ, ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಹಾಂ, ಹೊಟ್ಟೆ ಕಿಚ್ಚಿನವ್ರು ಜಾಸ್ತಿ. ಹೊಟ್ಟೆ ಕಿಚ್ಚು ಏನು ಹಿಂಗೆ ಅಂದರೆ, ಇಲ್ಲಿ ನೋಡು, ಮುಂದೆ ಹೋಗ್ತಾರೆ ಅಂದರೆ ಸಹಿಸ್ಕೊಳ್ಳಲ್ಲ. ಏನಾದರೂ ಒಂದು ಮಾಡಿ ಇವ್ರನ್ನ ಹಿಂಗೆ ಹಿಂದಕ್ಕೆ ಎಳೆಯೋಣ, ಇವ್ರಿಗೆ ಏನು ಮಾಡೋಣ ಅಂತ ಕಾಯ್ತಾ ಇರ್ತಾರೆ. ಹೊಟ್ಟೆ ಕಿಚ್ಚಿನ ಜನ ಜಾಸ್ತಿ ಇವಾಗ. ಬಿಡು, ಯಾರನ್ನ ಚೆನ್ನಾಗಿದಾರಲ್ಲ, ಚೆನ್ನಾಗಿದ್ದರೆ ಸಾಕು ಅನ್ನೋ ಮಾತೇ ಇಲ್ಲ. ಇವಾಗಿನ ಜನದಲ್ಲಿ ಬರೀ ಹೊಟ್ಟೆ ಉರಿ ಜಾಸ್ತಿ. ಹೋಟ್ಲು ಮಾಡಿರೋದು ನೋಡಿ ಎಷ್ಟೋ ಜನಕ್ಕೆ ಹೊಟ್ಟೆ ಉರಿ ಬಂದೈತೆ, ಬೇರೆ ಯಾರಿಗೂ ಬೇಡ. ಆ ರೈತನಿಗೆ, ಆ ಶಿವಾನಿ ರಮ್ಮನಿಗೆ ಎಷ್ಟು ಹೊಟ್ಟೆ ಉರಿ ಬಂದಿದೆ ಗೊತ್ತಾ?
ಅವ್ರೇನು ಇಲ್ಲಿಗೆ ಬರಲ್ವಲ್ಲ ಹೊಟ್ಟೆ ಉರ್ಕೊಳಕ್ಕೆ? ಅವ್ರೇನು ಇಲ್ಲಿಗೆ ಏನು ಕಾಲಿಕ್ಕಿಲ್ಲ ಪಾಪ, ಅವ್ರನ್ನ ಹೆಂಗೆ ಅನ್ನೋಕ್ಕಾಗುತ್ತೆ?
ಯಾವುದೇ ಆಗಲಿ ನೋಡಿ ಮಾಡಿ ಮಾತಾಡಬೇಕು, ಕಂಡಿಡ್ದು ಮಾತಾಡ್ಬೇಕು. ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಯಾರನ ಅಂತ, ಅಯ್ಯೋ ಸುಮ್ಮ ಸುಮ್ಮನೆ ಮಾತಾಡ್ತಾನೆ, ಇವ್ನಿಗೇನು ತಲೆಗಿಲಿ ಕೆಟ್ಟೈತೇನೋ ಅಂತಾರೆ. ಅದಕ್ಕೇ ಸೊ ಹಿಂಗಾಗೈತೆ ಅಂದರೆ ನೆಕ್ಸ್ಟ್ ಯಾರಿಗೂ ಬರೋರಿಗೆಲ್ಲ ಕೊಡು. ಆ ಕಡೆ ಎಲ್ಲ ತುಂಬ ರಶ್ ಇದೆ, ಅದು ಹೆಂಗೈತೋ ಏನೋ, ಫುಲ್ಲು ರಶ್ ಇದೆ ಆ ಕಡೆ ಎಲ್ಲನ. ಅದಕ್ಕೆ ಊಟ ಎಲ್ಲ ಹಂಗೆ ಬಿಟ್ಟು ಹೋದ್ರೆ ಅವ್ರು ಯಾರೂ ಮಾತಾಡಲಿಲ್ಲ. ಇವರು ಸ್ವಲ್ಪ ಜೋರಾಗಿರೋರೇ ಮಾತಾಡಿದ್ರು. ಅಲ್ಲಿ ಊಟ ಬಿಟ್ಟು ಹೋದ್ರು. ಒಂದು ಟೇಬಲಲ್ಲಿ ಫ್ಯಾಮಿಲಿ ಎಲ್ಲ ಬಂದಿದ್ದರು, ಊಟ ಎಲ್ಲ ಹಾಗೆ ಬಿಟ್ರು. ನಾನು ಹಂಗೆ ಅಂದ್ಕೊಂಡೆ, ಯಾಕೆ ಪ್ಲೇಟಲ್ಲೆಲ್ಲ ಹಾಗೆ ಬಿಟ್ಟಿದ್ದಾರಲ್ಲ, ನಿನ್ನೆ ಮೊನ್ನೆ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಇದು ಮಾಡ್ತಿದ್ರು, ಯಾಕೆ ಇವತ್ತು ಈ ರೀತಿ ಆಯಿತು ಅಂತ ಹೇಳಿ ನಾನು ಅದೇ ಅಂದ್ಕೊಂಡೆ. ಏನೋ ಆಗ್ತಾಯಿದೆ. ಬಹುಶಃ ಚಿಕ್ಕಪ್ಪ ಬರಲಿ, ಮಾತಾಡೋಣ.
ಎಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ ಪಾಪ. ಹೋಟೆಲಿಗೆ ಬಂದವರು ಊಟ ಈ ರೀತಿ ಇದೆ ಅಂತ ಹೇಳಿ ಬೇಜಾರಾಗಿ ಹೊರಟೋಗ್ಬಿಟ್ರು, ಊಟ ಚೆನ್ನಾಗಿಲ್ಲ ಅಂತ. ಈ ವಿಷಯನ ಫಸ್ಟ್ ನಮ್ಮ ಉಷಾ ಮಾವನ್ಗೆ ಹೇಳ್ಬೇಕು, ಏನಾಗ್ತಾ ಇದೆ ಏನು ಎತ್ತ ಅಂತ ಹೇಳೆಲ್ಲ ಕಂಡುಹಿಡಿಬೇಕು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.